ಕ್ರೈಸ್ತ ಸಮುದಾಯ ಎಪ್ಪತ್ತೆರಡು ಡಾಕ್ಟರೇಟ್ ಪದವೀಧರರಿಗೆ ಸನ್ಮಾನ ಕಾರ್ಯಕ್ರಮ. ಪುಟ್ಟಣ್ಣಚೆಟ್ಟಿ ಪುರಭವನದಲ್ಲಿ ಕರ್ನಾಟಕ ಕ್ರೈಸ್ತ ಅಲ್ಪಸಂಖ್ಯಾತ ಜಾಗೃತಿ ವೇದಿಕೆ ವತಿಯಿಂದ ಎಪ್ಪತ್ತೆರಡು ಕ್ರೈಸ್ತ ಡಾಕ್ಟರೇಟ್ ಪದವೀಧರರಿಗೆ ಸನ್ಮಾನ ಕಾರ್ಯಕ್ರಮ. ಪರಮ ಪೂಜ್ಯ ಮಹಾಧರ್ಮಾಧ್ಯಕ್ಷರಾದ ಡಾಕ್ಟರ್ ಪೀಟರ್ ಮಚಾಡೊ, ಕ್ರೈಸ್ತ ಸಮುದಾಯದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಬರ್ತಲೋಮ್ ರವರು, ಐಪಿಎಸ್ ಪೊಲೀಸ್ ಅಧಿಕಾರಿ ರಿಶ್ವಂತ್, ಸಂಗೀತ ನಿರ್ದೇಶಕ ನಟ ಸಾಧಕೋಕಿಲ, ಆರೋಗ್ಯಸ್ವಾಮಿ, ಶಿಕ್ಷಣ ತಜ್ಞೆ ಗ್ಲೋರಿ, ವಕೀಲರಾದ ಬಾಲರಾಜ್, ಸಮಾಜದ ಮುಖಂಡರಾದ ಕಿರೀಟಪ್ಪ, ಶಾಂತಪ್ಪ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು. ಮಹಾಧರ್ಮಾಧ್ಯಕ್ಷರಾದ ಡಾಕ್ಟರ್ ಪೀಟರ್ ಮಚಾಡೊ ಅವರು ಮಾತನಾಡಿ, ಕ್ರೈಸ್ತ ಸಮುದಾಯ ವಿಶ್ವಕ್ಕೆ ಶಾಂತಿ ಸಾರುವ ಧರ್ಮವಾಗಿದೆ. ಎಲ್ಲ ಧರ್ಮ ಮತ್ತು ವರ್ಗದವರಿಗೆ ಮಕ್ಕಳ ಶಿಕ್ಷಣಕ್ಕೆ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ವಿದ್ಯಾವಂತ ಸಮಾಜ ನಿರ್ಮಾಣಕ್ಕೆ ಕ್ರೈಸ್ತ ಸಮುದಾಯ ಅಪಾರ ಕೊಡುಗೆ ನೀಡಿದೆ. ಕ್ರೈಸ್ತರನ್ನು ಗುರುತಿಸುವ ಕೆಲಸವಾಗಬೇಕು ಎಂದು ಡಾಕ್ಟರೇಟ್ ಪಡೆದವರಿಗೆ ಸನ್ಮಾನಿಸಲಾಗುತ್ತಿದೆ. ಕರ್ನಾಟಕ ಕ್ರೈಸ್ತ ಅಲ್ಪಸಂಖ್ಯಾತ ಜಾಗೃತಿ ವೇದಿಕೆ ಹದಿನೈದು ವರ್ಷಗಳಿಂದ ಕ್ರೈಸ್ತ ಸಮುದಾಯ ಸಂಘಟನೆ ಮತ್ತು ಕ್ರೈಸ್ತ ಸಮುದಾಯದವರನ್ನು ಗುರುತಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಐಪಿಎಸ್ ಅಧಿಕಾರಿ ಸಿಬಿ ರಿಶ್ವಂತ್ ಕ್ರೈಸ್ತ ಸಮುದಾಯದ ಡಾಕ್ಟರೇಟ್ ಪಡೆದವರಿಗೆ ಗುರುತಿಸಿ ಸನ್ಮಾನ ಮಾಡುವುದು ಒಳ್ಳೆಯ ಕೆಲಸ. ಉತ್ತಮ ಕೆಲಸ ಮಾಡುವ ಎಲ್ಲ ಸಂಘದವರಿಗೆ ಅಭಿನಂದನೆಗಳು. ಒಳ್ಳೆಯ ಕೆಲಸ ಮಾಡಲು ಒಬ್ಬರಿಂದ ಸಾಧ್ಯವಿಲ್ಲ, ಎಲ್ಲರೂ ಒಂದುಗೂಡಿ ಕೆಲಸ ಮಾಡಬೇಕು ಎಂದು ಹೇಳಿದರು. ವೇದಿಕೆಯಲ್ಲಿ ಯೇಸುದಾಸ್, ಅರುಳಪ್ಪ, ಸಗಾಯರಾಜ್, ಪ್ರಕಾಶ್, ಎಜಿ ಮತ್ತು ಕ್ರೈಸ್ತ ಸಮುದಾಯದ ಸಾವಿರಾರು ಜನರು ಭಾಗವಹಿಸಿದ್ದರು.
ಈ ಸುಂದರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ನಮ್ಮ ಕ್ರೈಸ್ತ ಬಾಂಧವರಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದವರಿಗೆ ಸುಮಾರು ಎಪ್ಪತ್ತೆಂಟು ಮಂದಿಗೆ ಅವರು ಗೌರವಿಸಿದ್ದಾರೆ. ಮತ್ತು ನಾವು ಕ್ರೈಸ್ತ ಬಾಂಧವರು ಎಲ್ಲ ವಿಷಯದಲ್ಲಿ ಮತ್ತು ವಿಶೇಷವಾಗಿ ಶಿಕ್ಷಣ ಮತ್ತು ವೈದಿಕ ವಿಷಯದಲ್ಲಿ ಕ ನಾವು ಪ್ರಾಮುಖ್ಯರಾಗಿದ್ದೇವೆ. ಮತ್ತು ಈ ನಮ್ಮ ಕ್ರೈಸ್ತ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಂಘಕ್ಕೆ ನಾನು ಕೂಡ ಶುಭಾಶಯ ಕೋರುತ್ತೇನೆ. ಮತ್ತು ಈ ಮಾಡುವಂತಹ ಕರ್ತವ್ಯಗಳು, ಅವರ ಚಟುವಟಿಕೆಗಳು ದೇವರ ಆಶೀರ್ವಾದ ಇರಲಿ ಅಂದ್ಕೊಂಡು ನಾನು ದೇವರಲ್ಲಿ ಬೇಡ್ತೇನೆ. ಓಕೆ.
ಕ್ರೈಸ್ತ ಧರ್ಮದಲ್ಲಿ ಪದವಿಯನ್ನು ತೊಗೊಂಡಿರುವಂಥ, ಪಿ ಎಚ್ ಡಿ ಮಾಡಿರುವಂಥ ಎಲ್ಲ ಸನ್ಮಾನಿತರಿಗೆ, ಸಾಧಕರಿಗೆ ಇವತ್ತು ಸನ್ಮಾನಿಸಲಾಗಿದೆ. ತುಂಬ ದೊಡ್ಡ ಕಾರ್ಯ ಇದು. ನಮ್ಮ ಆರ್ಚ್ ಬಿಷಪ್ ಅವರು ಬಂದಿದ್ದರು, ನಾನು ಬಂದಿದ್ದೆ. ಟೌನ್ ಹಾಲಲ್ಲಿ ಅದ್ಧೂರಿಯಾಗಿ ಈ ಒಂದು ಸುಮಾರು ಎಷ್ಟು ಜನಕ್ಕೆ ಬ್ರದರ್, ಎಪ್ಪತ್ತೇಳು ಜನ ಪಿ ಎಚ್ ಡಿ ಹೋಲ್ಡರ್ಸ್ ಅಂದರೆ ಎಷ್ಟು ಗ್ರೇಟ್ ಅಂತ ನನಗನ್ನಿಸ್ತದೆ. ಅವ್ರ ಜೊತೆ ನಾನು ಕೂಡ ಸಾಧಕರಿಗೆ ಸಾಧಕರಿಗೆ ಪ್ರೋತ್ಸಾಹ ಕೊಟ್ಟವರಿಗೆ ಸನ್ಮಾನವನ್ನು ಮಾಡಿ ಇವತ್ತು ಈ ಟೌನ್ ಹಾಲಲ್ಲಿ ಈಗ ಪ್ರೋಗ್ರಾಮ್ ಮುಗಿದಿದೆ. ನಮ್ಮ ಪತ್ರಿಕಾ ಮಾಧ್ಯಮದವರು ಇನ್ನೂ ಪ್ರೋತ್ಸಾಹ ಕೊಡ್ಬೋದಿತ್ತು, ಸುಮಾರು ಎಲ್ಲರೂ ಬರ್ಬೋದಿತ್ತು, ಯಾಕೆ ಬಂದಿಲ್ಲ ಅಂತ ನನಗೂ ಗೊತ್ತಿಲ್ಲ. ಆದರೂ ಅದಕ್ಕೆ ಮಾನ್ಯತೆ ಕೊಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ಗೆ ಆ ಒಂದು ಬೆಂಬಲಕ್ಕೋಸ್ಕರ ನೀವು ಬಂದಿರೋದ್ರಿಂದ ಈ ಇಲ್ಲಿ ಬಂದಿರೋಂಥ ಎಲ್ಲ ಪತ್ರಕರ್ತರಿಗೂ ಕೂಡ ನಾನು ವಂದನೆಯನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.